ಅಶ್ವತ್ಥಾಮನ ಹೆಸರಿನ ಆನೆ ಸತ್ತದ್ದನ್ನ ಅಶ್ವತ್ಥಾಮ ಸತ್ತ ಅಂತ ಹೇಳಿದರೆ ದ್ರೋಣಾಚಾರ್ಯರು ಹಿಂದೆ ಸರೀತಾರೆ. ಹಿಂದೆ ಸರಿಯುವುದರ ಉದ್ದೇಶ ಏನು ಅಂದರೆ, ದುರ್ಯೋಧನನ ಕೊಂಕು ನುಡಿಗೆ ನಿರಂತರ ಬೇಸತ್ತು ಬೇಸತ್ತು ನಿನ್ನೆ ರಾತ್ರಿ ಅವರೊಂದು ಪ್ರತಿಜ್ಞೆ ಮಾಡಿದ್ದಾರೆ. ಇಲ್ಲಿ ತನಕ ಅವರು ಡಿಫೆನ್ಸ್ ಮಾತ್ರ ಮಾಡ್ತಿದ್ರು, ಅಟ್ಯಾಕಿಂಗ್ ಪೊಸಿಷನ್ ಅನ್ನು ತೆಗೆದುಕೊಂಡಿರಲಿಲ್ಲ. ನಿನ್ನೆ ದುರ್ಯೋಧನನ ಪ್ರೀತಿಗೋಸ್ಕರ, ಅದು ಒಬ್ಬ ದುಷ್ಟನ ಪ್ರೀತಿಗೋಸ್ಕರ, ಲೋಕದ ಎಲ್ಲವನ್ನು ತನ್ನ ಸ್ವಾರ್ಥಕ್ಕೆ ಅಂತ ಬಯಸುವ ಒಬ್ಬ ದುಷ್ಟನ ಪರವಾಗಿ ನಿಂತು ದ್ರೋಣಾಚಾರ್ಯರು ಒಂದು ಪ್ರತಿಜ್ಞೆ ಮಾಡಿದ್ದಾರೆ, ನಾಳೆ ಪಾಂಡವರ ಕಡೆಯಿಂದ ಹತ್ತು ಸಾವಿರ ತಲೆಗಳನ್ನು ತೆಗೀತೇನೆ ಅಂತ. ಒಬ್ಬ ಆಚಾರ್ಯ ಪುರುಷನಾಗಿ ನೂರಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು, ಶಸ್ತ್ರವನ್ನು, ಶಾಸ್ತ್ರವನ್ನು ಹೇಳಿಕೊಟ್ಟಂತಹ ಕೈ ಇವತ್ತು ತಲೆಗಳನ್ನು ತೆರೆದು ಯಾವ ನರಕದ ಕೂಪಕ್ಕೆ ಹೋಗಿ ಬೀಳಬೇಕು ಅಂತ ಅನ್ನೋದನ್ನು ಯೋಚನೆ ಮಾಡಿದ್ಯಾ ನೀನು? ಅವನ ಒಳಿತನ್ನು ಬಯಸಿ ನಾನು ಈ ತಪ್ಪನ್ನು ಹೇಳಲಿಕ್ಕೆ ಹೇಳಿದ್ದು. ಅದು ತಪ್ಪು ಅಂತ ನಿನಗನ್ನಿಸ್ಬೋದು, ಆದರೆ ನನಗೆ ದ್ರೋಣಾಚಾರ್ಯರ ಉದ್ಧಾರ ಇದೆ. ದ್ರೋಣಾಚಾರ್ಯರು ಹಿಂದೆ ಸರಿದ್ರೆ ಮಾತ್ರ ಅವರ ಬದುಕನ್ನು ಸುಖಮಯವಾಗಿಸಿಕೊಳ್ಬೋದು, ಸತ್ಯದ ಕಡೆಗೆ ನಡೆಯುವುದು ಸಾಧ್ಯ ಆಗುತ್ತೆ. ಅದರಿಂದಾಗಿ ನಿನಗೆ ಅದು ಸುಳ್ಳು ಅಂತ ಅನಿಸಿದರೆ ನಿನ್ನ ಸುಳ್ಳನ್ನು ನಾನು ಲೆಕ್ಕಕ್ಕೆ ತೆಗೆದುಕೊಳ್ಳುವ ಹಾಗಿಲ್ಲ. ನನಗೆ ನನ್ನ ಮುಂದಿನ ಗುರಿ ಯೋಚನೆ ಮುಖ್ಯ. ಅದು ಪಾಂಡವರ ಒಳಿತಿಗಾಗಿ ಪ್ರಾಣ ಕೊಡಲಿಕ್ಕೆ ಬಂದವರ ತಲೆಗಳನ್ನು ಕೆಡುಕಿಗಾಗಿ ತಲೆಯನ್ನ ಮಟ್ಟ ಹಾಕಬೇಕು ಅಂತ ಬಯಸಿದ ದುರ್ಯೋಧನನ ಪರವಾಗಿ ದ್ರೋಣಾಚಾರ್ಯರು ಹತ್ತು ಸಾವಿರ ತಲೆಗಳನ್ನು ದಿನಕ್ಕೆ ತೆಗೀತೇನೆ ಅಂತನ್ನುವ ಮಾತು ಒಬ್ಬ ಬ್ರಾಹ್ಮ ತೇಜಸ್ಸು ಕ್ಷಾತ್ರದ ಕಡೆಗೆ ಇಳಿಯುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಇಲ್ಲಿ ತನಕ ಸಹಾಯಕ್ಕಾಗಿ ನಿಂತಿದ್ದದ್ದು ಇರಬಹುದು, ಆದರೆ ಈಗ ಮಾಡ್ತಾ ಇರುವುದು ಅವರ ವೈಯಕ್ತಿಕ ಅಧಪ್ಪತನಕ್ಕೆ ಕಾರಣವಾಗುತ್ತೆ. ನನಗೆ ದ್ರೋಣಾಚಾರ್ಯರ ಮೇಲೂ ಕನ್ಸರ್ನ್ ಇದೆ, ಆ ಕಾರಣಕ್ಕಾಗಿ ನಾನು ಈ ಮಾತು ಹೇಳಿದೆ ಅಂತ. ಸತ್ಯ ಅಂದರೆ ಏನು ಅನ್ನೋ.